ಅದನ್ನ ಇಟ್ಕೊಂಡು ನಿಧಾನವಾಗಿ ಬರ್ಬೇಕು ನೀನು. ಹ್ಞೂ, ಅದು ನಿಮ್ಮ ಅಮ್ಮನ ತಳ್ಳಿರೋದು, ನಿಮ್ಮ ದೊಡ್ಡಮ್ಮನ ತಳ್ಳಿರೋದು ಗಾಡಿ ಅದು. ಯಾವಾಗ ನೋಡು ಕುತ್ಕೊಂಡಿರ್ತಾನೆ. ಹೋ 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 ಕುತ್ಕೊಂಡು ಕಾಲು ಹಾಕೋದಿವ್ನ. ಏನು ಏ ತಡ ಮುಂದಕ್ಕೆ ಬಾ, ಬಿದ್ದೋದ್ರೆ ಆ ಬಾಕ್ಸಕ್ಕೆ ಬಿದ್ದೋತೀಯ. ಹಾಂ, ಓ ಒಂದು ಹೆಜ್ಜೆ ಇಕ್ಕಿದ ತಕ್ಷಣ ಖುಷಿ ನೋಡಮ್ಮ ಮಕ್ಕಳಿಗೆ. ಬಾ ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ. ಬರ್ತದಮ್ಮ ನನ್ನ ಮಗು, ಬರ್ತದ ಬರ್ತದ, ಬಂಗಾರ ಇದು. ಬರ್ತಾಳೆ ಬರ್ತಾಳೆ, ಸಂತೆಗೆ ಹೋಗೋರು ಸೋದೆ ಮರಕ್ಕ. ನಿಮ್ಮ ತಾತನೂ ನಿಮ್ಮ ಅಮ್ಮನ ಇಬ್ಬರೂ ಬರ್ತಾರೆ. ಹ್ಞೂ, ನಿಂಗೇನಂತ ತರ್ತಾರೆ? ಓ, ಏನಂತ ತರ್ತಾರೆ ಅನ್ನೋ ಪಟ್ಟಿಗೆ ಖುಷಿ ಉಂಟ.
ಅಲ್ಲಮ್ಮ ಮುಸ್ಲಮ್ಮ,
ಓ ಏನಮ್ಮ ಕರ್ಕ?
ನಿಮ್ಮ ಅಳಿನೂ ಅವತ್ತು ಈ ಎರಡು ಗುಡ್ಸ್ಲು ನಮ್ಕ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮದುವೆ ಮಾಡ್ಕೊಂಬನ್ನ. ನೀವೇ ನೋಡಂಗಿದ್ರೆ ಗುಡ್ಸ್ಲು ಕೊಡಂಗಿಲ್ಲ, ಏನೂ ಕೊಡಂಗಿಲ್ಲ.
ನನ್ನ ಅಳಿನ ಹೇಳಿರೋದಮ್ಮ, ನಾವಲ್ಲ. ನಾವು ನಿಂಗೆ ಗುಡಿಸ್ಲಾಕಮ್ಮ ಕೊಡೋಣ? ಹಾಂ, ಗುಡಿಸ್ಲು ನಾವು ನಿಮ್ಗೆ ಯಾಕೆ ಕೊಡೋಣ? ಮಗು ನಮ್ಮ ಹತ್ರ ಇರೋದು, ನಮ್ಮ ಮಗುಗೋಸ್ಕರ ಅಂತ ನಾವು ಇಕ್ಕೊಂಡಿದ್ದೀರಿ. ಗುಡಿಸ್ಲು ನಾವು ನಿಮ್ಗೆ ಕೊಡ್ತೀರಿ ಅಂತ ಹೇಳಿಲ್ಲಮ್ಮ. ಯಾರು ಹೇಳಿದ್ರು ಅವ್ರನ್ನ ಹೋಗಿ ಕೇಳೋಗು. ನಾವೇನು ಹೇಳಿದ್ರಾ? ಇಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದು ಏನು ಕೊಡು ಅಂತ ಕೇಳಿದ್ರಾ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು?
ಇವಾಗ ನಾವ್ ಹೇಳಿದ್ವಿ ತಾನೇ ನಿಮ್ಮ ಮಗುನ ನಾವು ಸಾಕಂತೀರಿ ಅಂತ.
ನಾವು ಕೊಡಲ್ಲಮ್ಮ ಮಗುನ, ಮಗುನ ಯಾಕೆ ಕೊಡೋಣ? ನಾವು ಕೊಡಲ್ಲ ಮಗುನ.
ಅವತ್ತು ನಿಮ್ಮ ಅಳಿನೂ ನನ್ನ ತಂಗಿ ಅಳಿನೂ ಇಲ್ಲಿ ಕರ್ಕೊಂಬಂದಿದ್ವು.
ನಮ್ಮ ಮಳಿನ ಹೇಳಿದ್ರೆ ನಮ್ಮ ಮಳಿನ ಕೇಳಬೇಕಮ್ಮ ನೀನು, ನಮ್ಮನ್ನ ಯಾಕೆ ಕೇಳ್ತಾ ಇದೀಯಾ? ನೋಡಮ್ಮ, ನಾವು ಯಾವ ಗುಡಿಸ್ಲು ಕೊಡಲ್ಲ. ನನ್ನ ಮಗಳಿದ್ದಾಗ ಹೇಳಿದ್ರೆ ಇವಾಗ ಆ ಮಾತು ನಾವು ಹಿಂದಕ್ಕೆ ತಗೊಂಡಿದ್ದೀರಿ. ಯಾಕಂದರೆ ಮಗುನ ನಾವು ಸಾಕ್ತಾ ಇದ್ದೀರಿ. ನಿನಗೆ ಎರಡು ಗುಡಿಸ್ಲು ಕೊಟ್ಬಿಟ್ಟು ನನ್ನ ಮೊಮ್ಮಗನ್ನ ನಾವು ಎತ್ಕೊಳ್ಸೋಣ. ನಾವು ಯಾವುದೇ ಕಾರಣಕ್ಕೂ ಗುಡಿಸ್ಲು ಕೊಡೋಕ್ಕಾಗಲ್ಲಮ್ಮ. ಅದ್ರ ಮೇಲೆ ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ರಿ.
ಮಾವು ಅದೆಲ್ಲ ಕತೆ ಬೇಡ. ಇದು ದೊಡ್ಡ ಗುಡಿಸ್ಲಲ್ಲ, ಇದೂನು ಈ ಚಿಕ್ಕ ಗುಡಿಸ್ಲು ಎರಡು ನಮ್ಗೆ ಬೇಕು. ನಾವು ನಾಳೆಯಿಂದ ಅಲ್ಲೇ ಇರ್ತೀರಿ.
ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ.
ನೀವಾಗಲ್ಲ ಅಂತಂದ್ರೆ ನಾನು ಕೇಳ್ಬೇಕಲ್ಲ. ನಿಮ್ಮನ್ನೆಲ್ಲಾರನ್ನು ಈಚೆ ಕೆಳ್ದಾಕ್ಬಿಟ್ಟು ನಾವು ಓದ್ತೀರಿ.
ಏನಮ್ಮ ಏನು ಏನು ನಮ್ಮ ಅಮ್ಮನ ಮೇಲೆ ಏನೋ ಜೋರಾಗಿ ಮಾತಾಡ್ತಾ ಇದೀಯಾ? ಏನು ಸಮಾಚಾರ ನಿಂದು? ಏನು ಹೇಳ?
ಬಾವನು ಅಂತ ಅನ್ಸ್ಕೊಂಡವನಲ್ಲ ನಿನ್ ತಂಗಿ ಗನ್ನ. ನಾನು ಮದ್ವೆ ಆದಾಗ ಈ ಎರಡು ಗುಡ್ಸ್ಲು ನಮ್ಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಮದ್ವೆ ಮಾಡ್ಕೊಂಬಂದಿದ್ದು.
ಯಾವ ಎರಡು ಗುಡಿಸ್ಲಮ್ಮ?
ಇಲ್ಲಿ ಅದ್ ನೋಡಿ, ಈ ದೊಡ್ಡ ಗುಡಿಸ್ಲು, ಈ ಸಣ್ಣ ಗುಡಿಸ್ಲು.
ಅಲ್ಲಮ್ಮ, ನಮ್ಗೇನು ಗ್ರಾಚಾರ? ನಿಂಗೆ ಗುಡಿಸ್ಲು ಕೊಡೋಂಥ ಗ್ರಾಚಾರ? ದಾರ ಹೋಗೋರ್ಕೆಲ್ಲ ನಾವೇ ಕೊಡೋಣ ಗುಡಿಸ್ಲು. ಓ, ನೀನೆಲ್ಲ ತಿರ್ಕನ್ ಕನ್ಸ್ ಕಾಣ್ತಾ ಇದೀಯ ಅನ್ಸದೆ.
ನಾನ್ಯಾಕೆ ತಿರ್ಕನ್ ಕನ್ಸ್ ಕಾಣ್ಲಿ? ನನ್ತೇನ್ ಗ್ರಾಚಾರನ?
ಏಯ್ ನೋಡು, ನಮಗೂ ನಮ್ಮ ಬಾವನ್ಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಏನೋ ಇರೋಕೆ ಒಂಚೂರು ಜಾಗ ಕೊಟ್ಟಿದ್ರಿ. ಬಾಯಿ ಮುಚ್ಕೊಂಡು ಮಾನವಾಗಿ ಇಲ್ಲಿದ್ರೆ ಸರಿ, ಇಲ್ಲ ಅಂತಂದ್ರೆ ಕಂತೆ ಬಂತ ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ತಿರ್ಕನ್ ಕನ್ಸ್ ಕಾಣ್ಕೊಂಡು ಇಲ್ಲೇ ಇದೆಯಾ ಅಂತಂದ್ರೆ ಬೀಳ್ತವೆ ನಿಂಗೆ ಏಟುಗಳು. ವಯಸ್ಸಾಗಿರೋ ನಮ್ಮಮ್ಮನ ಮೇಲೆ ಏನೋ ದರ್ಪ ನಿಂಕ? ಮಾತಿದ್ರೆ ನನ್ನ ಹತ್ರ ಮಾತಾಡ್ಬೇಕು ನೀನು, ಹುಷಾರು. ಇದೇ ಲಾಸ್ಟು. ನಮ್ಮ ಅಮ್ಮನ ಹತ್ರ ಇನ್ನೊಂದ್ಸರಿ ಮಾತಾಡಿದ್ದೆ ಅಂದ್ರೆ ನಿನ್ನ ಏನು ಮಾಡ್ತೀನೋ ಗೊತ್ತಿಲ್ಲ.
ಇರೇ, ನನ್ನ ಗಂಡು ಬರ್ಲಿ ರೇ, ನಿಮ್ಮೆಲ್ಲಾರ ಮೇಲೂ ಹೇಳ್ತೀನಿ ರೇ.
ಲೇ, ನಿನ್ನ ಗಂಡನ ತಲ್ಲೆ ಅವ್ರ ಅಪ್ಪನ ಕೇಳೋಗೆ.
ಅವನು ಯಾರೇ? ಅವನು ಯಾರು? ಅವನಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಮಗು ಐತೆ, ಅದನ್ನ ಸಾಕ್ಬೇಕು ನಾವಷ್ಟೇ. ಜಾಗ ಖಾಲಿ ಮಾಡ್ತಾ ಇರ್ಬೇಕು.
ಏನಮ್ಮ ಅದು ಮಲ್ಲಿ?
ಇವಳು ಯಾವಳ ಇಲ್ಲಿ ಬಂದು ಬಟ್ಟೆಗ್ಲಾರ್ಕಂತವಳಪ್ಪ? ಏನೇ ಯಾವಳ ಗಿವಳು ಅಂತೀಯಾ? ಹಾ, ನೀನು ನಿನ್ನೇನು ಅನ್ಬೇಕು, ಇನ್ನೇನು ಅನ್ಬೇಕು ನಿನ್ನ?
ನೋಡಮ್ಮ ಕನಕ, ಆವತ್ತು ನನ್ನ ಮಗಳಿದ್ದಾಗ ಈ ಗುಡ್ಸ್ಲು ಕೊಡ್ತೀರಿ ಅಂತ ನಾವು ಹೇಳಿದ್ದೇನೋ ನಿಜ. ನನ್ನ ಮಗಳೇನೋ ಹೆಚ್ಚು ಕಮ್ಮಿ ಆಗೋಯ್ತು. ಇವಾಗ ನಮಗೆ ಮಗು ಅದಮ್ಮ, ಅದಕ್ಕೆ ಬೇಡ ಗುಡಿಸ್ಲುಗಳು ನಿಮ್ಗೆ ಕೊಟ್ಬಿಟ್ರೆ. ಹಾಂ, ನಿನ್ನ ಗಂಡ ಗಟ್ಟು ಮುಟ್ಟಿಗೆ ಅವನಲ್ಲ ದುಡ್ದು ಸಂಪಾದನೆ ಮಾಡ್ತಾನೆ, ಅವನ ಜೊತೆಗೆ ನೀನು ಸಂಪಾದನೆ ಮಾಡಿ ನಿಮ್ಗೆ ಎಂಥ ಗುಡಿಸ್ಲುಗಳು ಬೇಕೋ ಅಂಥವು ಕಟ್ಕೊಳ್ರಿ, ನಾವು ಕೊಡೋಕ್ಕಾಗಲ್ಲಮ್ಮ.
ನಾವು ಯಾವತ್ತೂ ಹೇಳಿಲ್ಲಮ್ಮ ನಿಮ್ಗೆ ಗುಡ್ಸ್ಲು ಕೊಡ್ತೀರಿ ಅಂತ.
ನೀವ್ ಹೇಳಿಲ್ಲ, ನಿಮ್ಮ ಅಳಿ ಅನ್ಸ್ಕೊಂಡು ಹೇಳ್ದ್ನಲ್ಲ.
ಆ ಯಪ್ಪನ ನೂರು ಹೇಳ್ಬೋದಮ್ಮ, ನೂರು ಹೇಳ್ಬೋದು, ನಾವು ಕೊಡೋಕ್ಕಾಗಲ್ಲ. ನಮ್ಗಂತ ಒಂದು ಮಗು ಅದೇ, ಅದಕ್ಕೆ ನಾವಿಷ್ಟು ಒದ್ಲಾಡ್ತಾ ಇದ್ದೀರಿ. ನಾವು ಕೊಡೋಕ್ಕಾಗಲ್ಲಮ್ಮ. ಇಷ್ಟ ಇದ್ದರೆ ಇಲ್ಲಿರ್ರಿ, ಕಷ್ಟವಾದರೆ ನಿಮ್ಮ ಜಾಗ ನೀವು ನೋಡ್ಕೊಳ್ರಿ ಅಷ್ಟೇ.
ಬರ್ಲಿ ಬರ್ಲಿ, ನಮ್ಮ ಯಜಮಾನ್ ಹೇಳ್ತೀನಿ. ಲೇ ಹೇಳ್ತೀನಿ, ಮಾಡ್ತೀನಿ, ನೋಡ್ತೀನಿ, ಅವೆಲ್ಲ ಮಾತ್ರ ನಮ್ಮ ಹತ್ರ ಬೇಡ ಆಯ್ತಾ? ಅದಕ್ಕೆ ಯಾರು ಎದುರೋರು ಇಲ್ಲಿಲ್ಲ. ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಯಾವುದೇ ಒಂದು ಗುಡಿಸ್ಲು ಕೊಡಲ್ಲ, ಒಂದಿಷ್ಟೇ ಎಷ್ಟು ಜಾಗ ಕೊಡಲ್ಲ ನಮ್ದು ಅನ್ಸ್ಕೊಂಡಿತ್ತು. ಜಾಗ ಖಾಲಿ ಮಾಡ್ತಾ ಇರ ನೀನು. ನಿನಗೆ ಗಂಡು ಬೇಕಾ? ಕರ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನೋಡಂಗಿದ್ರೆ ನೀನ್ ಗಂಡಕ್ಕೋಸ್ಕರ ಬಂದಂಗಿಲ್ಲ, ಗುಡಿಸ್ಲುಗೋಸ್ಕರ ಬಂದಂಗಿದ್ಯಾ?
ಅಲ್ಲ, ಇರೋ ಮನೆ ಏನಾಗದಮ್ಮ, ಚೆನ್ನಾಗದಲ್ಲ.
ಆ ಮನೆಗೆ ಚಳಿ ಜಾಸ್ತಿ, ಬರೀ ಪೇಪರ್ಗಳು ಕಟ್ಕೊಟ್ಟಿದ್ದೀರಾ. ಆ ಮನೆಗೆ ಹೆಂಗಿರೋದು ನಾವು?
ನಾವು ಕಟ್ಟಿಲ್ಲಮ್ಮ, ಆಯಪ್ಪನೇ ಕಟ್ಕೊಂಡಿರೋದು. ನಿಮ್ಗಿಷ್ಟ ಇದ್ದರೆ ಇಲ್ಲಿರಲಿ, ಇಲ್ಲ ಅಂತಂದರೆ ನಿಮ್ಮ ಪಾಡಕ್ಕೆ ನಿಮ್ಮ ದಾರಿ ನೀವು ನೋಡ್ಕೊಳ್ರಮ್ಮ. ಸುಮ್ಮನೆ ಯಾಕೆ ನಮ್ಗೆ ತೊಂದರೆ ಕೊಡ್ತಾ ಇದ್ದೀರಾ?
ಬರ್ಲಿ ಬರ್ಲಿ, ಹೇಳ್ತೀನಿ. ಅಲ್ಲಮ್ಮ, ಅವಳ ಬಂದ ಅಷ್ಟು ಮಾತಾಡ್ತಾ ಇದ್ರೆ ಸುಮ್ಮನೆ ಕೂತಿದ್ಯಲ್ಲಮ್ಮ ನೀನು?
ಇನ್ನೇನು ಮಾಡ್ಲಮ್ಮ, ಇರೋದನ್ನ ಹೇಳ್ತಾ ಇದ್ರಿ ನಾವು ಕೊಡಲ್ಲ ಅಂತ ಅಂದ್ಬಿಟ್ಟು.
ಸಾಯಂಕಾಲ ಅಯ್ಯಪ್ಪನ್ ಬರ್ಲಿ. ಇವಳು ಯಾವತ್ತಿದ್ರು ತೊಂದ್ರೆನೆ. ನಾವು ಟೈಮ್ ಸರಿಯಾಗಿ ಮನೆಗಿರಲ್ಲ, ನೀನು ಮಗು ಇರ್ತೀರಾ, ಏನು ಹೆಚ್ಚು ಕಮ್ಮಿ ಆಯ್ತು ಯಾರಮ್ಮ ಅದು ಕೊನೆ? ಅಯ್ಯಪ್ಪನ ಸಾಯಂಕಾಲ ಬಂದ ತಕ್ಷಣ ಮಾತಾಡಿ ಇವ್ರನ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು ಫಸ್ಟು. ಅಯ್ಯಪ್ಪನ ಅನ್ಕೊಂಬಿಟ್ರೆ ನಾವು ಕೊಡ್ಬೇಕಲ್ಲ.
ಓ ಮಲ್ಲಿ ಮಾಚ ಇಲ್ಲೇ ಇದ್ದೀರಾ? ಏಯ್ ನಮ್ಮನೆಗೆ ಊಟಕ್ಕೆ ಬರ್ರಿ, ಊಟಕ್ಕೆ ಬರ್ರಿ ಎಲ್ಲರೂ.
ಅದೇ ನಮ್ಮೂರೇ ಮೊನ್ನೆ ಅಲ್ಲ ಯಜಮಾನ್ರದ್ದು ತಿಥಿ ಮಾಡಿದ್ವು, ಇವಾಗ ಏನು ಊಟಕ್ಕೆ ಕರೀತಾ ಇದ್ದೀರಾ?
ಅವೆಲ್ಲ ನೀವು ಕೇಳ್ಕೊಡ್ತು ಆಯಿತಾ? ನಮ್ಮನೆಗೆ ಊಟಕ್ಕೆ ಬರ್ರಿ ನೀವು ಅಷ್ಟೇ. ಅಲ್ಲ, ಯಾಕೆ ಇದ್ದಕ್ಕಿದ್ದಂಗೆ ಊಟಕ್ಕೆ ಬರ್ರಿ ಅಂತ ಇದ್ದೀರಾ ನೀವು? ಏನಾಯ್ತು? ಲೇ ಅದೆಲ್ಲ ಕೇಳ್ಕೊಡ್ದು ಅಂತ ಹೇಳಿದ್ದೀನಿ ತಾನೇ ನಾನು. ನೀವು ಅದೆಲ್ಲ ಕೇಳ್ಕೊಡ್ದು, ನಮ್ಮ ಮನೆಗೆ ಬಂದು ಊಟ ಇಸ್ಕೊಂಬರ್ರಿ ಅಷ್ಟೇ. ಅಯ್ಯೋ ಮೊನ್ನೆ ಅಲ್ಲ ಅವ್ರ ಯಜಮಾನ್ದು ತಿಥಿ ಮಾಡಿದ್ದು, ಇವಾಗೇನು ಯಮನು ಊಟಕ್ಕೆ ಹೋಗ್ತಾವಳೆ?
ಏನಮ್ಮ ನಮಗೂ ತಿಳಿದ್ವಾ? ಅಪ್ಪ ಏನಪ್ಪ ಯಮುನ ಊಟಕ್ಕೆ ಹೋಗ್ತಾಳೆ?
ನಂಗೂ ತಿಳಿದಮ್ಮ, ನಡಿ ನಾವಿಬ್ರು ಹೋಗೋಣ ನಡಿ. ನಿಮ್ಮ ಅಮ್ಮನಿಗೂ ಹಂಗೆ ಇಸ್ಕೊಂಬರೋಣ, ಏನಂತ ತಿಳಿತದ ನಡಿಯಮ್ಮ.
ಹ್ಞೂ ಸರಿ ಪಾಪ.
ಅಮ್ಮ ಕೂಗ್ದಾ?
ಹ್ಞೂ ಕೂಗುದ್ನಪ್ಪ. ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ, ಬಂದು ಇಸ್ಕೊಂಡು ಹೋಗ್ತಾರೆ. ಲೇ ಬತ್ರಿ ಬತ್ರಿ,
ಏನತ್ತೆ?
ನಿಲ್ಸ್ಬೇಕು ಕಂಡಿರು, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಅವರೆಲ್ಲ ಬರ್ತಾರೆ.
ನಿನ್ನ ಮಗನ ಕರ್ಸಿ ಅಂತ ನಾನು ಹೇಳಿಲ್ಲ.
ನನ್ನ ಮಗನು ಬರಲ್ಲ ಅಂದು, ನನ್ನ ಮಗಳು ಬರಲ್ಲ ಅಂದರು. ಅವ್ರು ಬರ್ತೀನಂದಿದ್ರು, ನಾನು ಇಲ್ಲಿ ಕರೆಸ್ತಾ ಇರಲಿಲ್ಲ.
ಯಾಕೆ ಸುಪನಾತಿ, ಯಾಕೆ ಕರ್ಸಲ್ಲ ನೀನು ನಿನ್ನ ಮಗನ ನಿನ್ನ ಮಗಳನ್ನ ಯಾಕೆ ಕರ್ಸಲ್ಲ?
ಇಲ್ಲಿ ಬೆಳೆಯೋದು ಬೇಡ, ನಿಮ್ಮಂಥ ದುರ್ಬುದ್ಧಿ ಅವ್ರಿಗೆ ಬರೋದು ಬೇಡ. ನನ್ನ ಮಕ್ಕಳು ಇಲ್ಲಿಗೆ ಬರೋದೇ ಬೇಡ, ನಂಗೆ ಇಷ್ಟ ಇಲ್ಲ ಅವ್ರು ಇಲ್ಲಿಗೆ ಬರೋದು.
ನೋಡ್ದೇನಾ ನೋಡ್ದಾ ಎಷ್ಟು ಮಾತಾಡ್ತಾಳೆ ನಿನ್ನೆಂಡ್ರ? ನಿಲ್ಸೆ ಕಣ್ಣೀರು, ನಿಲ್ಸ್ಬೇಕು ಕಣ್ಣೀರು. ಅಳೋದ್ ಗಿಳೋದ್ ಮಾಡಿದ್ಯಾ ಅಂತಂದ್ರೆ ಊರಾಗಿನ ಜನ ಎಲ್ಲ ನೋಡಿ ನಗಿತಾರೆ.
ಏಯ್ ಬಾಯಿ ಮುಚ್ಚೆ, ಮುಚ್ಚು ಬಾಯಿ. ಓ ಒಂದು ಮಾತಿನ ಮಲ್ಲಿ ಬರ್ತಾವ್ರೆ, ಈ ಕಡೆಗೆ ಬಾಮ್ಮ.
ನಿಲ್ಸೆ ಕಣ್ಣೀರು, ಕಣ್ಣೀರು ನಿಲ್ಸೆ.
ವಾ ಬುದ್ಧಿಯೇ, ಏನು ಬುದ್ಧಿ ಮನೆಗ?
ಹೇಳಿದ್ನಲ್ಲೋ ಅದೆಲ್ಲ ಕೇಳ್ಕೂಡ್ದು ಅಂತ.
ಅಮ್ಮವ್ರೆ ಯಾಕಮ್ಮವ್ರೆ ಹೇಳ್ತಾ ಇದ್ದೀರಿ?
ಏನೂ ಇಲ್ಲ ಮಾತಾ.
ಅಲ್ಲ ಏನಾಯ್ತಮ್ಮವ್ರೆ, ಯಾಕಮ್ಮವ್ರೆ ಹೇಳ್ತಾ ಇರೋದು ನೀವು?
ಲೇ ನೀನು ಬಂದ ಊಟ ಇಸ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ, ಸುಮ್ಮನೆ ಏನೇನೋ ಕೇಳ್ಕೊಡ್ತು ನೀನು.
ಅಲ್ಲ ಅಮ್ಮವ್ರೆ, ನಿಮ್ಮ ಮನೆಗೆ ಯಾರನ್ನ ಸತ್ತೋದ್ರೆ ಇಂಥ ಹೊಸ ಮಡಿಕೆಗೆ ಮಜ್ಜಿಗೆ ಹಿಂಗೆ ಎಲ್ಲ ಕೊಡ್ತೀರಲ್ಲ, ಅದಕ್ಕೆ ಕೇಳಿದ್ ನಮ್ಮವ್ರೆ.
ನೋಡು ಅದೆಲ್ಲ ಕತೆ ನಿನಗೆ ಬೇಕಾಗಿಲ್ಲ, ಈಸ್ಕೊಂಡು ಎತ್ಕೊಂಡು ಹೋಗು.
ಸರಿ ಅಮ್ಮವ್ರೆ, ಆಗ್ಬೋದು.
ನೀನೇನ್ರು ಬರ್ತಾಳಾ?
ಇಲ್ಲ ಅಮ್ಮವ್ರೆ, ಅವಳದು ಕೊಟ್ಬಿಟ್ರೆ ಹಂಗೆ ಎತ್ಕೊಂಡು ಹೋಗ್ತೀನಿ.
ಸರಿ ಎತ್ಕೊಂಡು ಹೋಗು. ಅವಳೇ ಅಲ್ಲೇ ನಿಂತವಳೆ,
ಹಾಂ ಬರ್ತಾಳೆ ಬರ್ತಾಳೆ.
ಹೋಗಿ ಎತ್ಕೊಂಡು.
ಮಲ್ಲಿ
ಲೇ ಇವಳು ಫಸ್ಟ್ ಕತ್ತಿಸ್ಕೋ, ಕತ್ತಿಸ್ಕೋ ಇವಳನ್ನ, ಇಲ್ಲ ಅಂತಂದ್ರೆ ನಮ್ಮನ್ನ ಬೀದಿ ಕೇಳ್ದು ಬಿಡ್ತಾಳೆ.
ಲೇ ಬತ್ರಿ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಮಲ್ಲಿ ಮಲ್ಲಿ ಮಲ್ಲಿ
ಥೂ ಇವಳು ಮಗ ಮುಚ್ಚೋಗ, ಏನೇ ಬಂದಿರೋದು ನಿಂಕ, ಯಾಕೆ ಹಿಂಗೋಳಾಡ್ತಾ ಇದೀಯಾ?
ಯಾಕಮ್ಮವ್ರೆ ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ? ಹಾಂ, ಎಲ್ಲ ಮುಗ್ದೋಯ್ತು ಮಲ್ಲಿ, ಎಲ್ಲ ಮುಗ್ದೋಯ್ತು, ಮುಗ್ದೋಯ್ತು. ಅಮ್ಮವ್ರೆ, ದೊಡ್ಡಮ್ಮವ್ರೆ, ಮೂರ್ನಾಲ್ಕು ದಿವಸದಿಂದ ಚೌಡ್ನು ಕಾಣಿಸ್ತಾನೆ ಇಲ್ಲ, ಎಲ್ಕೋದ್ನ?
ಮುಚ್ಚ ಬಾಯಿ. ಏ ಅವನು ಊರ್ಗೆ ಹೋಗೋನೆ. ಹ್ಞೂ ಇವರು ಊಟದ ಮನೆಗೆ ಹೋಗೋನೆ, ನನ್ನ ಮೊಮ್ಮಕ್ಕಳನ್ನ ನೋಡ್ಕೊಂಬರಕ್ಕ ನೋಡಬೇಕು ಅಂತ ಇದ್ದು ಅದಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದವನು ಅವ್ರ ಅಣ್ಣೆ. ಬರ್ತಾನೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ.
ಅಮ್ಮ ಇವಳನ್ನ ಒಳಗೆ ಕರ್ಕೊಂಡು ನಡಿಯಮ್ಮ.
ಏಯ್ ಯಾವಳ ಅವಳು ಬತ್ರಿ ಈ ಕಡೆಗೆ ತಿರ್ಗೆ ನಡಿ ಒಳಕ್ಕ ಹೋಗ್ಬೇಕು, ಬಾಯಿ ಮುಚ್ಕೊಂಡು ಒಳಕ್ಕ, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೇಟುಗಳು. ನಡಿ ಒಳಕ್ಕೆ ನೋಡಿ. ಲೇ ಈಸ್ಕಳೆ ಈಸ್ಕೋ.
ಹೌದಾ, ಊರ್ಗೆ ಹೋಗೋಣ? ಅವನು ಯಾವತ್ತೂ ಯಾವ ಊರ್ಗೂ ಹೋಗಲ್ಲ ಅಮ್ಮವ್ರೆ ಚೌಡ್ನು.
ಅದೆಲ್ಲ ನಿನ್ಗೆ ಯಾಕೆ ಕತೆ? ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೋ, ನಿಂದು ಜಾಸ್ತಿ ಆಗ್ಬಿಟ್ಟದೆ.
ನಾನು ಕೇಳ್ತಾ ಇರೋದೇನು ಚೌಡ್ನ ಎಲ್ಲೋದ್ನು ಅಂತ. ನೀವು ಜಾಸ್ತಿ ಆಗಿದೆ ಕಮ್ಮಿ ಆಗಿದೆ ಅದೆಲ್ಲ ನೀವು ನಂಗೆ ಕೇಳಬೇಕಾಗಿಲ್ಲ, ಎಲ್ಲೋದ್ನು ಅಂತ ಕೇಳ್ತಾ ಇರೋದು.
ಯಾರೇ ನೀನು?
ಯಾರು ನೀನು ಅಂತ ನಾವು ಹೇಳ್ಬೇಕು ನಮ್ಮ ಮನೆಗೆ ವಿಷಯ. ಏನು ನೀನೇನು ನಮ್ಮ ಸಂಬಂಧಿಕ್ಲಾ? ಹಾಂ, ಸಂಬಂಧಿಕ್ಲೇನೆ? ಇಲ್ಲ ನಮ್ಮ ಅತ್ತೆ ಮಗಳೇ, ಇಲ್ಲ ನಮ್ಮ ಮಾವನ ಮಗಳೇ, ಇಲ್ಲ ನಮ್ಮ ದೊಡ್ಡಪ್ಪನ ಮಗಳ? ನಿಂಕೆಲ್ಲ ಹೇಳಕ್ಕೆ ಜಾಗ ಖಾಲಿ ಮಾಡೇ. ಕೊಟ್ಟಿದ್ದಿರ್ತಾನೆ, ಎತ್ಕೊಂಡು ಜಾಗ ಖಾಲಿ ಮಾಡಬೇಕು.
ನಿಮ್ಮ ಊಟ ಯಾಕೆ ಬೇಕು? ನಿಮ್ಮ ಮಕ್ಕದ ಮೇಲೆ ಬಿಸಾಕ್ತೀನಿ. ಚೌರ್ನ ಎಲ್ಲೋದ್ನು ಅಂತ ಕೇಳ್ತಾ ಇರೋದು ನಾನು.
ಏಯ್, ನಾವು ಕೊಟ್ಟಿರೋ ಊಟನ ನಮ್ಮ ಮಕ್ಕದ ಮೇಲೆ ಬಿಸಾಕ್ತೀಯ ನೀನು?
ಹೌದು, ಬಿಸಾಕ್ತೀನಿ ಬಿಸಾಕ್ತೀನಿ. ಅವನು ನಾನು ಬುದ್ಧಿ ಬಂದ ಕಾಲದಾಗಿಂದ ಯಾವ ಊರಿಗೂ ಹೋಗಿಲ್ಲ. ಈ ಜಾಗ ಬಿಟ್ಟರೆ ಅವನು ಬೇರೆ ಇನ್ಯಾವ ಜಾಗಕ್ಕೂ ಹೋಗಲ್ಲ. ಊರ್ಗೆ ಹೋಗೋನೆ ಅಂತ ಸುಳ್ಳು ಹೇಳ್ತಾ ಇದ್ದೀರಾ?
ನೋಡೋ, ಬಂದಿದ್ಯಾ, ಈಸ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನಿನ್ನ ಹತ್ರ ಪುರಾಣ ಹೇಳಕ್ಕ ನಮ್ಕ ಟೈಮ್ ಇಲ್ಲ. ಬೇರೆಯವ್ರು ಬರ್ತಾರೆ, ಅವ್ರಿಗೆ ಊಟ ಕೊಡಬೇಕು. ನಡಿಯೇ ಇಲ್ಲಿಂದ, ಎತ್ಕೊಂಡು ನಡಿಯೇ. ನಾವು ಹಾಕಿದ್ದನ್ನು ತಿನ್ಕೊಂಡು ಬಿದ್ದಿರ್ಬೇಕಷ್ಟೇ. ಇಲ್ಲೇನ ದರ್ಪ ತೋರಿಸಿದಿರಂದ್ರೆ ಒಬ್ಬೊಬ್ರನ್ನೂ ನೋಡಿ ಏನು ಮಾಡ್ತೀನಿ ಅಂತ.
ಚೌರ್ನ ಎಲ್ಲೋಗವನೆ ಅಂತ ನಾನು ಪತ್ತೆ ಹಚ್ತೀನಿ, ಹಚ್ಚಿ ಹಚ್ತೀನಿ.
ಹಚ್ಚೋಗೆ ಹಚ್ಚೋಗು, ನಿಮ್ಮ ಮನೆಗೆ ಬೆಂಕಿ ಹಚ್ಕೋ. ನಮ್ಗೇನಾಗಬೇಕು?
ನಮ್ಮ ಮನೆಗೆ ಬೆಂಕಿ ಹಚ್ತೀನಿ ಅಂತೆಲ್ಲ ಹೇಳ್ತಾ ಇರೋದು, ನಿಮ್ಮ ಮನೆಗೆ ಬೆಂಕಿ ಹಚ್ತೀನಿ.
ಓ, ಇವಳ್ದೇನೋ ಜಾಸ್ತಿ ಆಯ್ತಲ್ಲಮ್ಮ.
ಮುಂದುವರಿಯುವುದು.